ಕೃಷಿಯೇ ಪ್ರಧಾನವಾಗಿರುವ ಮಲೆನಾಡಲ್ಲಿ ಕೃಷಿ ಯಂತ್ರೋಪಕರಣಗಳು ಅಷ್ಟೇ ಪ್ರಾಮುಖ್ಯತೆ ಪಡೆದುಕೊಂಡಿವೆ. ಅಡಿಕೆ, ಕಾಫಿ ಮತ್ತು ಮುಂತಾದ ಬೆಳೆಗಳನ್ನು ಸುಲಭವಾಗಿ ಬೆಳೆದು ಕಟಾವು ಮಾಡುವಲ್ಲಿ ಇವು ಅತಿ ಮುಖ್ಯ. ಇಂತಹ ಕೃಷಿ ಯಂತ್ರೋಪಕರಣಗಳು ಅತಿ ಕಡಿಮೆ ದರದಲ್ಲಿ ಎಲ್ಲರಿಗೂ ದೊರೆಯುವಂತೆ ಮಾಡಲು ನವೀನ್ ಕುಮಾರ್ ಅವರು ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ ಪ್ರಾರಂಭಿಸಿದ್ರು. ಇದು ಮಲೆನಾಡ ಕೃಷಿ ಯಂತ್ರೋಪಕರಣಗಳ ಮಾರುಕಟ್ಟೆಯಲ್ಲಿ ಕ್ರಾಂತಿ ಉಂಟು ಮಾಡಿತ್ತು. ಕೊಪ್ಪ, ಕಳಸ, ಶೃಂಗೇರಿ, ಎನ್ಆರ್ಪುರ, ಮೂಡಿಗೆರೆ ಸೇರಿದಂತೆ ಐದು ಕಡೆಗಳಲ್ಲಿ ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸಸ್ ಶಾಖೆಯನ್ನ ಸ್ಥಾಪಿಸಲಾಗಿದೆ. ಈ ಮೂಲಕ ಕೃಷಿಕರಿಗೆ ಒಂದು ರೀತಿಯ ಬೆನ್ನೆಲುಬಾಗಿ ನಿಂತಿದೆ. ಈಗ ಆರನೇ ಶಾಖೆಯನ್ನು ತೀರ್ಥಹಳ್ಳಿಯ ಕುರುವಳ್ಳಿಯಲ್ಲಿ ಹೊಸದಾಗಿ ಆರಂಭಿಸಲಾಗಿದೆ. ಇಲ್ಲಿ ವಿವಿಧ ಬಗೆಯ ಅಡಿಕೆ ಸುಲಿಯುವ ಯಂತ್ರ, ಗೋಟು ಪಾಲಿಷರ್, ಜನರೇಟರ್, ಕಾಳುಮೆಣಸು ಬಿಡಿಸುವ ಯಂತ್ರ, ಅಡಿಕೆ ಡ್ರೈಯರ್, ಚಾಪರ್ ಸೇರಿದಂತೆ ಉತ್ತಮ ಗುಣಮಟ್ಟದ ಎಲ್ಲಾ ರೀತಿಯ ಕೃಷಿ ಯಂತ್ರೋಪಕರಣಗಳು ದೊರೆಯುತ್ತವೆ. ಅಷ್ಟೇ ಅಲ್ಲದೆ ಸಬ್ಸಿಡಿ ವ್ಯವಸ್ಥೆ ಕೂಡ ಮಾಡಿಕೊಡಲಾಗುತ್ತೆ. ನವೀನ್ ಕುಮಾರ್ ಸಾರಥ್ಯದಲ್ಲಿ ಸ್ಥಾಪಿತವಾಗಿರುವ ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ ತನ್ನ ಉತ್ತಮ ಸೇವೆಗಳಿಂದ ಪ್ರಸಿದ್ಧವಾಗುತ್ತಿದೆ. ಗ್ರಾಹಕ ಸ್ನೇಹಿ ನಡೆಯಿಂದ ಕೃಷಿಕರ ಸಮಸ್ಯೆಗಳಿಗೆ ಯಂತ್ರಗಳ ಮೂಲಕ ಪರಿಹಾರ ನೀಡುತ್ತಿದೆ.
ಇದು ಅನ್ನಪೂರ್ಣ ಸೇಲ್ಸ್ ಆ್ಯಂಡ್ ಸರ್ವಿಸ್ ಏನು ಸಂಸ್ಥೆ ಏನಿದೆ, ಇದು ಪ್ಯೂರ್ಲಿ ಫಾರ್ಮರ್ ರಿಲೇಟೆಡ್ ಕಂಪನಿ. ರೈತರಿಗೆ ಕಾಲಕಾಲಕ್ಕೆ ಏನೇನು ರಿಕ್ವೈರ್ಮೆಂಟ್ ಇರ್ತದೆ, ಅದನ್ನು ನಾವು ಮನಗಂಡು ಅದಕ್ಕೆ ಸರಿಯಾದಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಾ ಬಂದಿದ್ದೀವಿ. ಕಳೆದ 25 ವರ್ಷದಿಂದ ಕೊಪ್ಪದಲ್ಲಿ ಹೆಡ್ ಆಫೀಸ್ ಇದೆ. ಹಾಗೆಯೇ ಮೂಡಿಗೆರೆ, ಕಳಸ ಆ್ಯಂಡ್ ಶೃಂಗೇರಿ ಮತ್ತು ಎನ್.ಆರ್.ಪುರ. ಇದೀಗ ಹೊಸದಾಗಿ ತೀರ್ಥಹಳ್ಳಿಯಲ್ಲಿ ನಾವು ಸರ್ವಿಸ್ ಮತ್ತು ಸೇಲ್ಸ್ ಶಾಖೆಯನ್ನು ತೆರೆದಿದ್ದೀವಿ. ಇವತ್ತು ಇದು ಇನಾಗ್ರೇಷನ್ ಆಗಿದೆ. ಇದು ನಮ್ಮ ಉದ್ದೇಶ ಏನಂದರೆ, ಎಲ್ಲ ರೈತರಿಗೂ ನಮ್ಮಿಂದ ಸರ್ವಿಸ್ ಸಿಗಬೇಕು. ಮೊದಲನೇದಾಗಿ ಸೇಲ್ಸ್ ಯಾರು ಬೇಕಾದರೂ ಮಾಡ್ಬೋದು, ಸರ್ವಿಸ್ ಕೊಡಲಿಕ್ಕಾಗಲ್ಲ ಎಲ್ಲರ ಹತ್ರ. ಸೊ ಸರ್ವಿಸು ಎಂಡ್ ಫಾರ್ಮರ್ ಎಲ್ರಿಗೂ ಸಿಗಬೇಕಂತ ನಮ್ಮದೊಂದು ಉದ್ದೇಶ ಇಟ್ಕೊಂಡು ಮಾಡಿದ್ದೀವಿ. ಎಲ್ಲ ಎಲ್ಲ ಥರದ ಮೆಷಿನ್ಸ್ ಇದೆ ನಮ್ಮ ಹತ್ರ. ಆ್ಯಕ್ಚುಲಿ ಇಲ್ಲಿ ಜೆನ್ಸೆಟ್ಟಿಂದ ಹಿಡಿದು ಪಂಪ್ ಸೆಟ್ಸು, ಬ್ರಷ್ ಕಟರ್ಸ್, ಹಾಗೆ ಸ್ಟಬಲ್ ಮೂವರ್ಸ್ ಎಲ್ಲ ಅಪ್ಡೇಟೆಡ್, ಇಂಪೋರ್ಟೆಡ್ ಇದೆ. ನಾವು ಒಂದು ಎರಡು ಮೂರು ಕಂಟ್ರಿಯಿಂದ ಇಂಪೋರ್ಟ್ ಮಾಡ್ತೀವಿ. ಸೊ ಇಂಡಿಯನ್ ಸಹ ಇದೆ, ಮೇಕ್ ಇನ್ ಇಂಡಿಯಾ ಸಹ ನಮ್ಮದು ಓನ್ ಪ್ರಾಡಕ್ಟ್ಸ್, ಎ agrotech ಅಂತೇಳಿ ಓನ್ ಪ್ರಾಡಕ್ಟ್ಸ್ ಇದೆ. ಸೊ ಎಲ್ಲ ಫಾರ್ಮರ್ಸ್, ತೀರ್ಥಹಳ್ಳಿ ಭಾಗದ ಫಾರ್ಮರ್ಸ್ ಒಮ್ಮೆ ಭೇಟಿ ಕೊಟ್ಟು ನೋಡ್ಬೋದು, ಭೇಟಿ ಕೊಟ್ಟು ಇದ್ರ ಬಗ್ಗೆ ತಿಳ್ಕೊಳ್ಬೋದು.